ಅವನ ಹೆಂಡತಿ ಗರ್ಭವತಿ ಆಗಿರ್ತಾಳೆ. ಅವಳ ಗಂಡ ಒಂದು ಮರದ ಕೆಳಗೆ ತಾಲೂಕು ಆಫೀಸ್ ಹತ್ರ ಕೂತ್ಕೊಂಡು ಚಪ್ಪಲಿ ಹೊಲಿತಿರ್ತಾನೆ. ಅವಳು ಏನು ಕನಸು ಕಾಣ್ತಾ ಇದ್ಲು ಗೊತ್ತಾ? ಈ ಸಂವಿಧಾನ ಬರಕ್ ಮೊದಲು ನನಗೆ ಹೆರಿಗೆ ಆಗುತ್ತೆ, ನನಗೆ ಗಂಡು ಮಗು ಆಗುತ್ತೆ, ಅವನು ಅಲ್ಲಿ ಹೋಗ ಮರದ ಕೆಳಗೆ ಕೂತ್ಕೊಂಡು ಚಪ್ಪಲಿ ಹೊಲಿತಾನೆ, ಚಿಕ್ಕ ವಯಸ್ಸಾದ್ರಿಂದ ನನ್ನ ಮಗ ಜಾಸ್ತಿ ಚಪ್ಪಲಿ ಹೊಲಿತಾನೆ, ಜಾಸ್ತಿ ಸಂಪಾದನೆ ಮಾಡ್ತಾನೆ ಅಂತ ಕನಸು ಕಾಣ್ತಾ ಇದ್ಲು. ಇವತ್ತು ಈ ಸಂವಿಧಾನ ಬಂದ ಮೇಲೆ ಅವಳು ಕನಸು ಕಾಣ್ತಾ ಇದ್ದಾಳೆ, ನನ್ನ ಮಗ I A S ಮಾಡ್ತಾನೆ, ನನ್ನ ಮಗ ಹೈಕೋರ್ಟ್ ಜಡ್ಜ್ ಆಗ್ತಾನೆ, ನನ್ನ ಮಗ ವಿಜ್ಞಾನಿ ಆಗ್ತಾನೆ ಅಂತಕ್ಕಂಥ ಕನಸನ್ನ ಕಾಣುತ್ತೆ. ಅದೇ ಈ ಸಂವಿಧಾನ ತಂದಿರ್ತಕ್ಕಂಥ ಮಾರ್ಪು. ಸಂವಿಧಾನದಿಂದ ಏನೂ ಆಗಿಲ್ಲ ಅಂತಲ್ಲ, ಕನಸನ್ನೂ ಕಾಣುವ ಅವಕಾಶವೇ ಇಲ್ಲದಂತಹ ಈ ಹೆಪ್ಪುಗಟ್ಟಿದ ಸಮಾಜದಲ್ಲಿ ಎಷ್ಟೋ ವರ್ಷಗಳ ಕೆಳಗೆ ಧ್ವನಿ ಕಳ್ಕೊಂಡಂತಹ ಜನರಿಗೆ ಕನಸನ್ನು ಕಾಣುವ ಕನಿಷ್ಠ ಸೌಜನ್ಯ ಅವಕಾಶವನ್ನು ಕಲ್ಪಿಸಿಕೊಟ್ರು. ಇವ ಯಾರವ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ, ಇದನ್ನು ಹೇಳೋದು ಗಟ್ಟಿಯಾಗಿರುತ್ತೆ, ಪ್ರವಚನ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ನೀನ್ಯಾರಪ್ಪ, ನೀನು ಹೊರಗೋಗಪ್ಪ, ನೀನ್ಯಾರಪ್ಪ, ನೀನು ಮಗ ಬಾ, ಸೊಸೆ ಬಾ, ಅಳಿಯ ಬಾ, ತಮ್ಮ ಬಾ, ತಂಗಿ ಬಾ. ಏನ್ ಬಾಳ್ರಿ ನಮ್ದು? ಅಂಬೇಡ್ಕರ್ಗೂ ನಾಮ, ಗಾಂಧಿಗೂ ನಾಮ, ಬಸವಣ್ಣನಿಗೂ ನಾಮ, ಮತ್ತೆ ಇವನ್ ಬೇರೆ ಯಾರಿಗೂ ಹ್ಯಾಂಡ್ ಓವರ್ ಮಾಡಿದ್ರೆ ನಮ್ಮ ಕಂಟ್ರೋಲಲ್ಲೇ ಇರ್ಬೇಕು ಅವರು. ಎಂಥ ಬದುಕು ನಮ್ದು. ಭಾರತ ದೇಶದಲ್ಲಿ ರಾಜಕೀಯ ಪಕ್ಷಗಳಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆಯಾ ಇವತ್ತು? ಯಾವುದಾದ್ರೂ ರಾಜಕೀಯ ಪಕ್ಷದಲ್ಲಿ ಆತ್ಮಸಾಕ್ಷಿಯಾಗಿ ನಾವು ಮಾತನಾಡ್ಕೊಳ್ಳೋಣ. ನಮಗೆ ಸರಿ ಅಂತ ಅನ್ಸಿದ್ದನ್ನ ಪಕ್ಷದ ವೇದಿಕೆಗಳಲ್ಲಿ ಧೈರ್ಯವಾಗಿ ನಿಂತು ಹೇಳುವ ಅವಕಾಶ ವ್ಯವಸ್ಥೆ ಇದೆಯಾ? ಹಂಗು ಭಯದ ಆತಂಕ ಇಲ್ಲದೆ ಹೇಳಕ್ಕಾಗುತ್ತ? ಪ್ರಜಾಪ್ರಭುತ್ವದ ಸಾವು ಪ್ರಮುಖ ರಾಜಕೀಯ ಪಕ್ಷಗಳ ಒಳಗಿನ ಆಂತರಿಕ ಪ್ರಜಾಪ್ರಭುತ್ವದ ಸಾವನ್ನು ಅನುಸರಿಸಿ ಹೋಗ್ತಾ ಇದೆ. Where the constitution fails here. Political ಪಾರ್ಟೀಸ್ಗೆ membership ಆಗಬೇಕು, ಎನ್ರೋಲ್ಮೆಂಟ್ ಆಗಬೇಕು, ಎಲೆಕ್ಷನ್ಸ್ ಆಗಬೇಕು, ಆಡಿಟ್ ಆಗಬೇಕು, ಅಕೌಂಟ್ ಸಬ್ಮಿಟ್ ಮಾಡಬೇಕು, ನಿಮ್ಮಲ್ಲಿ ರೆಗ್ಯುಲರ್ ಆಗಿ ಇದಿರಬೇಕು. ಫಾರ್ಮ್ಯಾಲಿಟೀಸಿಗೆ ಪೇಪರ್ ಮೇಲೆ ಮಾಡ್ಕೊಳ್ತಾ ಇರಬಹುದು. They have become fiefdoms. ಕುಟುಂಬಗಳ ಸ್ವಂತ ಆಸ್ತಿ ಆಗಿದ್ದಾವೆ ರಾಜಕೀಯ ಪಕ್ಷಗಳು. ಹೇಗೆ ಬರುತ್ತೆ ಪ್ರಜಾಪ್ರಭುತ್ವ? ಬೇರು ಭದ್ರವಾಗಿದ್ರೆ ತಾನೇ ಗಿಡ ಬೆಳೆಯೋದು. ರಾಜೀವ್ ಏನೋ ಹೇಳ್ತಾ ಇದ್ರು, ಅನಕ್ಷರಸ್ಥರ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ರು. ಚಾರ್ಲ್ಸ್ ಕ್ಯಾಂಪೆಲ್ ಅಂತ ಹೇಳಿ Lord Mountbatten's press secretary, ಗಾಂಧಿ ಅವರು ಹೊರಗೆ ಬಂದಾಗ ಆತ ಒಂದು ಪ್ರಶ್ನೆ ಕೇಳ್ತಾನೆ, ಏನಪ್ಪ ಮುದುಕ, ಏನೋ ಗಲಾಟೆ ಮಾಡಿ ಮೊಂಡು ಬಿದ್ದು ಸ್ವಾತಂತ್ರ್ಯ ತಗೊಂಡು ಹೋಗ್ತಾ ಇದೀಯಾ, ನಿಮ್ಮವ್ರಿಗೆ ಅಕ್ಷರ ಜ್ಞಾನವೇ ಇಲ್ವಲ್ಲ, ನಿಮ್ಮಲ್ಲಿ ಹೇಗೆ ಉಳಿಯುತ್ತಿ ಪ್ರಜಾಪ್ರಭುತ್ವ ಅಂತ ಕೇಳ್ತಾರೆ. ಗಾಂಧಿಗೆ ಅದೆಷ್ಟು ಕಾಮನ್ ಸೆನ್ಸ್ ಅಂದರೆ, ನಮ್ಮ ದೇಶದ ಜನ ಮುಗ್ಧರು ಸಣ್ಣ ಮಕ್ಕಳಿದ್ದಂಗೆ, ಅವ್ರ ಹೃದಯ ಕೂಡ ಅಷ್ಟೇ ನಿಷ್ಕಲ್ಮಶವಾಗಿರುತ್ತೆ. ಒಂದು ಸಲ ಸಿಹಿ ಅಂತ ಹೇಳಿ ತೋರಿಸಿ ಅವ್ರಿಗೆ ಕಹಿಯಾಗಿರ್ತಕ್ಕಂಥ ಚ ಇದು ಗುಳಿಗೆ ಕೊಟ್ಟರೆ ತಿಂದು ಬಿಡ್ತಾರೆ, ಆಮೇಲೆ ಉಗಿದು ಬಿಡ್ತಾರೆ. ಕಹಿ ಅಂತ ಗೊತ್ತಾದ ತಕ್ಷಣ ಉಗಿದು ಬಿಡ್ತಾರೆ. ಮತ್ತು ಎರಡನೇ ಬಾರಿಗೆ ಸಿಹಿದೇನ ಅಂತ ತಗೊಂಡೋಗಿ ಚಾಕ್ಲೇಟ್ ಅವ್ರಿಗೆ ಕೊಟ್ಟರು ಕೂಡ ತುಟಿಯನ್ನು ಕಚ್ಚಿ ನೋಡಿ ಇಟ್ಕೊಳ್ತಾನೆ, ಅಷ್ಟು ಸುಲಭದಲ್ಲಿ ತಗೊಳ್ಳೋದಿಲ್ಲ. ನಮ್ಮ ಜನರಿಗೆ ಅಕ್ಷರ ಜ್ಞಾನ ಇಲ್ಲದೆ ಇರಬಹುದು, ಸಾಕ್ಷಿ ಪ್ರಜ್ಞೆ ಇದೆ, ಆತ್ಮಸಾಕ್ಷಿ ಇದೆ ಅವರಿಗೆ, ಅವ್ರಿಗೆ ಒಳ್ಳೇದು ಕೆಟ್ಟದ್ರ ಮಧ್ಯೆ ವಿವೇಚನೆ ಗೊತ್ತಿದೆ ಅಂತ ಹೇಳ್ತಾರೆ. ಬ್ರಿಟಿಷ್ನ ವಸಾಹತುಗಳಾಗಿದ್ದ ದೇಶಗಳಲ್ಲಿ ಸ್ವಾತಂತ್ರ್ಯ ಪಡ್ಕೊಂಡವರಲ್ಲಿ ನರಮೇಧ ಇಲ್ಲದೆ, ಹಿಂಸೆ ಇಲ್ಲದೆ ರಾಜಕೀಯ ಹಸ್ತಾಂತರ ನಡೆದಿರ್ತಕ್ಕಂಥದ್ದು, ಅಧಿಕಾರದ ಹಸ್ತಾಂತರ ಈ ದೇಶದಲ್ಲೇ. ಇಂದಿರಾ ಗಾಂಧಿಯವರು ಸೋತಾಗಿರಬಹುದು, ಅಥವಾ ಮತ್ತೊಂದು ಸನ್ನಿವೇಶದಲ್ಲಿರಬಹುದು, ಇಂದಿರಾ ಗಾಂಧಿಯವರ ಅಸಾಸಿನೇಷನ್ ಅಂತಾಗಿರಬಹುದು. Most peaceful transformation of power. It is not the case in Nepal, it's not the case in Sri Lanka, that's not the situation in Pakistan or Bangla or elsewhere in the whole of Asian continent. ಯಾರಿಗೆ ಹೋಗ್ಬೇಕು ಈ ಕ್ರೆಡಿಟು? ಕಾನ್ಸ್ಟಿಟ್ಯೂಷನ್ಗೆ ಹೋಗಬೇಕು, ದೇಶದ ಜನರಿಗೆ ಹೋಗಬೇಕು. ಅವೆರಡೂ ಕರೆಕ್ಟ್ ಆಗಿದ್ದಾವೆ, ನಾವು ಫೇಲ್ ಮಾಡ್ತಾ ಇದ್ದೇವೆ ಅವರನ್ನ. ನೋಡಿ, ವಾಜಪೇಯಿ ಅವರನ್ನ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತಗೊಳಿಸಲ್ಲ. I will never commit such mistakes. ಅವರು ಈ ದೇಶದ ಆಸ್ತಿ. ಗಾಂಧಿ ಆಗ್ಬೋದು, ನೆಹರು ಆಗ್ಬೋದು, ಯಾರು ಎಲ್ಲ ಈ ದೇಶಕ್ಕಾಗಿ ಒಳ್ಳೇದು ಮಾಡಿದ್ದಾರೆ. ಎಲ್ಲರ ಆಡಳಿತದಲ್ಲೂ ಎಲ್ಲರಿದ್ರಲ್ಲೂ ಸಣ್ಣ ಪುಟ್ಟ ಲೋಪಗಳಾಗಿರ್ಬೋದು, ವ್ಯತ್ಯಾಸ. ಆದರೆ ಓವರಾಲ್ ಅವ್ರ ಕಾಂಟ್ರಿಬ್ಯೂಷನ್ ನೋಡಿ ಅವರನ್ನು ನಾವು ಎಲ್ಲ ಕಾಲಕ್ಕೂ ಗೌರವಿಸಿದ್ರೇನೆ ನಾವು ಸಂಸ್ಕೃತಿಯಿಂದ ಬದುಕ್ತಕ್ಕಂಥವ್ರು ಆಗ್ತೀವಿ. I hope all of you agree with me. ಈ ಮಾತಿಗೆ ನಾವೇನು ಬೆಲೆ ಕೊಡಬೇಕು? ಫರ್ದರ್ ಹೇಳ್ತಾರೆ, corruption in the governing structure has therefore corroded very core of electoral democracy. ಈ ಭ್ರಷ್ಟಾಚಾರ ಅಂತಕ್ಕಂಥದ್ದು ಆಡಳಿತ ವ್ಯವಸ್ಥೆಯನ್ನ ಸಂಪೂರ್ಣ ತುಕ್ಕು ಹಿಡಿದ್ಬಿಟ್ಟು ಚುನಾವಣಾ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿದೆ. Electoral system has been almost totally subverted by money power, muscle power and vote bank considerations of caste and communities. This is said by Atal Bihari Vajpayee. ನಾವಿದನ್ನು ಗೌರವಿಸ್ಬೇಕಾ ಬೇಡವಾ? ಇಡೀ ದೇಶ ಮೆಚ್ಚಿ ಗೌರವಿಸಿ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನೋಡ್ತಕ್ಕಂಥ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಅವರು ಏನು ಮಾತನಾಡಿದ್ದಾರೆ ಅದನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. Criminalisation of politics, political corruption, sorry, ಹಾ ಅವ್ರು ಹೇಳಿರ್ತಕ್ಕಂಥದ್ದು, ವಾಜಪೇಯಿ ಅವರು ಹೇಳಿರ್ತಕ್ಕಂಥದ್ದು, the natural inclination of today's M Ps and M L As to get involved into executive function. ತಾವು ಬೆಳಗ್ಗೆ ಹೇಳಿದ್ರಿ, ಆಸ್ if Vajpayee ಅವರು ನೀವು ಮಾತಾಡ್ಕೊಂಡು ಹೇಳ್ದಂಗಿದೆ ಇದು. I had noted this. That too without accountability and much capacity. Basavaraj Bommai, son of Somappa Rayappa Bommai, erstwhile Royist. Vajpayee ಅವರು ಹೇಳ್ತಾರೆ, today's M Ps and M L As executive ಫಂಕ್ಷನ್ಗೆ ಬರೋಕ್ಕೆ ಕಾತರರಾಗಿರ್ತಾರೆ. ಏನು without accountability and capacity. The exceedingly high premium played on capturing power by fair or foul means is due to the fact power is the passport to personal prosperity. ಅಧ್ಯಕ್ಷರೇ, ಹೈ ಪ್ರೀಮಿಯಂ ಹೈ ಲೆವೆಲಲ್ಲಿ ರಾಜಕಾರಣದಲ್ಲಿ ಯಾಕೆ ಕೊಟ್ಟು ಕೋಟ್ಯಾಂತರ ರೂಪಾಯಿಗಳ ವಿನಿಮಯ ಆಗುತ್ತೆ ಅಂತಂದ್ರೆ, ಅಧಿಕಾರ ಸಿಕ್ಕಿಬಿಟ್ರೆ ವೈಯಕ್ತಿಕ ಸಮೃದ್ಧಿಗೆ ಅದು ಪಾಸ್ಪೋರ್ಟ್ ಅಂತ. ಇನ್ನೊಂದು ದೇಶಕ್ಕೆ ನಾವು ಹೋಗ್ಬೇಕಾದ್ರೆ ಪಾಸ್ಪೋರ್ಟ್ ಬೇಕಲ್ಲ, ನಮ್ಮ ಸ್ಥಿತಿಗತಿಗಳನ್ನು ಸುಧಾರಿಸ್ಕೊಳ್ಳೋದಕ್ಕೆ this is A passport ಅಂತ ನಾನು ಹೇಳಿದ್ದಲ್ಲ, ಇದು ವಾಜಪೇಯಿ ಅವರು ಹೇಳಿರ್ತಕ್ಕಂಥದ್ದು.